TB dam gate chain ಕಟ್ನಿಂದ ಎಚ್ಚೆತ್ತ ಸರ್ಕಾರ. ಜಲಾಶಯಗಳ ಗುಣಮಟ್ಟ ಪರಿಶೀಲನೆಗೆ ಸಮಿತಿ ರಚನೆ. ವಸ್ತುಸ್ಥಿತಿಯ ವರದಿ ಸರ್ಕಾರಕ್ಕೆ ಸಲ್ಲಿಸುವಂತೆ ಸೂಚನೆ. ಚನ್ನಪಟ್ಟಣ ಪ್ರಬಲ ಆಕಾಂಕ್ಷಿ ನಾನು. ಸ್ಪರ್ಧೆಗೆ ಜನರ ಒತ್ತಡ ಇದೆ, ನನಗೆ ಇಚ್ಛೆ ಇದೆ. ದೆಹಲಿಗೆ ಹಾರುವ ಮುನ್ನ ಯೋಗೇಶ್ವರ್ ಶಾಕ್. ಡ್ಯಾಡೀಸ್ ಗಾರ್ಡನ್ ನಿವಾಸಿಗಳಿಗೆ ನರಕ. ಮನೆ ಮುಂದೆ 4 ಅಡಿ ನೀರು, ಮನೆ ಮೇಲೆ ವಾಸ. ಪ್ರತಿ ಬಾರಿ ಮಳೆ ಬಂದಾಗ ಇದೇ ಗೋಳು ಎಂದು ಅಳಲು. ಕಮ್ಮಸಂದ್ರ ಕೆರೆ ನಿರ್ಮಾಣದಿಂದ ನೀರು ನುಗ್ಗಿದೆ. ಕಾಲುವೆ ಶುಚಿಗೊಳಿಸಿ ನೀರು ಹೊರಬಿಡಲಾಗಿದೆ. ಹೆಬ್ಬಗೋಡಿ ನಗರಸಭೆ ಕಮಿಷನರ್ ನರಸಿಂಹಮೂರ್ತಿ ಹೇಳಿಕೆ. ಕೋಲ್ಕತಾದಲ್ಲಿ ರೇಪ್ ಅಂಡ್ ಮರ್ಡರ್ ಕೇಸ್. ವೈದ್ಯಕೀಯ ಕಾಲೇಜು ಪ್ರಾಂಶುಪಾಲರ ರಾಜೀನಾಮೆ. ಆರೋಪಿಗಳ ಬಂಧನಕ್ಕಾಗಿ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್.